ಡಾಕ್ಟರ್ ಸೋನಾಲಿ ಸರ್ನೋಬತ್, ರಾಜ್ಯ ಕಾರ್ಯದರ್ಶಿ, ಮಹಿಳಾ ಮೋರ್ಚಾ ಅವರಿಗೂ ಸ್ವಾಗತ. ಕುಮಾರಿ ಶಿಲ್ಪಾ ಕೇಕರೆ ವನ್ನು ಕುರಿತು ನಮ್ಮ ಡಾಕ್ಟರ್ ಶೋಭಾ ನಿಸಿಮಗೌಡ್ರವರು ಮಾತಾಡ್ಬೇಕಂತ ವಿನಂತಿಸ್ತೀನಿ.
ಎಲ್ರಿಗೂ ನಮಸ್ಕಾರ.
ಸರ್, ನೀವು ಮಾತಾಡ್ಬೇಡ್ರಿ ದಯವಿಟ್ಟು.
ತಮಗೆ ಗೊತ್ತಿರೋ ಹಾಗೆ ಬೆಳಗಾವಿ ಅಖಂಡ ಬೆಳಗಾವಿ ಜಿಲ್ಲೆಯಲ್ಲಿ ನಾವು ಬೆಳಗಾವಿ ಸಿಟಿಯಲ್ಲಿ ಸೋಮವಾರ ದಿನಾಂಕ ಹದಿನಾರು ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ನಾವು ರಾಜ್ಯ ಮಹಿಳಾ ಮೋರ್ಚಾ ವತಿಯಿಂದ ನಮ್ಮ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರನವರ ಒಂದು ಸೂಚನೆಯಂತೆ, ಹಾಗೆ ನಮ್ಮ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರಾದಂಥ ಸಿ ಮಂಜುಳಾ ಅವರು ಹಾಗೂ ಎಲ್ಲ ನಮ್ಮ ನಾಯಕರು ಆರ್ ಅಶೋಕ್ ಅವರು ಆಗಿರ್ಬೋದು, ಚಲವಾದ್ ನಾರಾಯಣ ಸ್ವಾಮಿ, ಹಾಗೆ ಇಲ್ಲಿ ಇರುವಂತಹ ಎಲ್ಲ ನಮ್ಮ ಶಾಸಕರು ಮತ್ತೆ ಎಲ್ಲ ಸಚಿವ ಮಾಜಿ ಸಚಿವರುಗಳು ಸೇರಿ ಎಲ್ಲರ ಮುಖಂಡತ್ವದಲ್ಲಿ ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಬೃಹತ್ ಪ ಪ್ರತಿಭಟನೆಯನ್ನ ಇಲ್ಲಿ ನಾವು ಸೋಮವಾರ ದಿನ ಹಮ್ಮಿಕೊಂತ ಇದ್ದೀವಿ. ಮುಖ್ಯವಾಗಿ ಈ ಸರ್ಕಾರ ಬಂದ ಬಂದಾದ್ಮೇಲೆ ಮಹಿಳೆಯರನ್ನ ಒಂದು ಮುಖ್ಯವಾಗಿ ಇಟ್ಕೊಂಡು ಇವತ್ತು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಈ ಸರ್ಕಾರ ಬಂದಾದ್ಮೇಲೆ ಅವರು ಈಗ ಮೊನ್ನೆ ನಡೆದಂತಹ ಬಳ್ಳಾರಿಯಲ್ಲಿ ಸರಣಿಯ ಬಾಣಂತಿಯರ ಸಾವಾಯಿತು. ಸುಮಾರು ಐವತ್ತೆರಡು ಅವತ್ತು ಒಂದು ದಿನದಲ್ಲಿ ಡಿಲಿವರಿ ಆದರೆ ಸುಮಾರು ಏಳು ಜನ ಇವತ್ತು ಮಹಿಳೆಯರು ಬಾಣಂತಿಯರು ಇವತ್ತು ಸಾವನ್ನ ಅಪ್ಪಿದ್ದಾರೆ. ಹಾಗೆ ನಾವು ಇಲ್ಲಿ ಬೆಳಗಾವಲ್ಲಿ ನೋಡ್ಬೇಕು ಅಂತಂದ್ರೆ ನಾವು ಸುಮಾರು ಈಗ ಎಂಟು ದಿನದಿಂದ ಒಂದು ಆರು ತಿಂಗಳದ ರಿಪೋರ್ಟ್ ತೋರಿಸ್ಕೊ ತರಿಸ್ಕೊಂಡಾಗ ಎಂಟು ಬಾಣಂತಿಯರು ಮತ್ತೆ ಶಿಶು ಮರಣವು ಒಂದು ನೂರ ಎಂಬತ್ತೆಂಟು ಶಿಶು ಮರಣ ಆಗಿದೆ. ಇಡೀ ರಾಜ್ಯಾದ್ಯಂತ ಸುಮಾರು ಆ ಎಪ್ಪತ್ತೈದು ಬಾಣಂತಿಯರು ಮತ್ತೆ ಮುನ್ನೂರ ಇಪ್ಪತ್ತೆರಡು ಶಿಶು ಮರಣಗಳು ಆಗಿದಾವು. ಹೀಗಾಗಿ ಈ ಸುರಕ್ಷತೆಯ ಮತ್ತು ಸಾಕಷ್ಟು ಮಹಿಳೆಯರಿಗೆ ಈ ಸರ್ಕಾರದಲ್ಲಿ ಸುರಕ್ಷತೆ ಇಲ್ಲ. ಇಲ್ಲಿ ನಡೆದಂತಹ ಒಂದು ಆ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಆಗಿರ್ಬೋದು, ಹಾಗೆ ಹಾವೇರಿಯಲ್ಲಿ ನಡೆದಂತ ಒಂದು ದೌರ್ಜನ್ಯ ಆಗಿರ್ಬೋದು, ಇಲ್ಲಿವರೆಗೂ ಅವ್ರು ಏನ್ ಮಾಡಿದ್ದಾರೆ ಅಂತ ಒಂದು ರಿಪೋರ್ಟಿಂಗ್ ಇಲ್ಲ. ಆಮೇಲೆ ಈ ಸರ್ಕಾರದಲ್ಲಿ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಆ ಯೋಜನೆಗಳನ್ನ ನಾವು ಸ್ವಾಗತಿಸ್ತೀವಿ. ಯಾವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು. ಅದು ಗೃಹಲಕ್ಷ್ಮಿ ಯೋಜನೆ ಬಿ ಪಿ ಎಲ್ ಕಾರ್ಡ್ ಕಾರ್ಡ್ಲಿಂದ ಕೊಡ್ತಾ ಇರೋದ್ರಿಂದ ಇವತ್ತು ಅದನ್ನ ನಿಭಾಯಿಸಕ್ಕೆ ಆಗ್ದೇನೆ ಇವತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿ ಇವತ್ತು ಶಕ್ತಿ ಯೋಜನೆಯಿಂದ ಬಸ್ಗಳಿಂದ ಇವತ್ತು ಶಕ್ತಿ ಯೋಜನೆ ಇದೆ ಅಂತಂದ್ಮೇಲೆ ಹೆಣ್ಮಕ್ಳು ಅದನ್ನ ಬಳಸ್ಕೊಳ್ಳೋದು ಸಹಜ. ಆದ್ರೆ ಇವತ್ತು ಬಳಸ್ ಬಳಸ್ಕೊಂಡಿರುವಂತ ಹೆಣ್ಮಕ್ಳಿಗೆ ಯಾವ ರೀತಿ ಇವತ್ತು ಅನಾಹುತಗಳು ಆಗ್ತಾ ಇದಾವೆ ಅಂತ ಹೇಳಿ ಇವತ್ತು ನೀವು ನೋಡ್ತಿರ್ಬೋದು. ಬಸ್ಸುಗಳಲ್ಲಿ ನಮಗೇನು ವಿದ್ಯಾರ್ಥಿಗಳು ಹೋಗ್ತಾ ಇದೀವಿ, ಇವತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಅವಕಾಶಗಳಿಲ್ಲ. ದಿನ ಬೆಳಗಾದ್ರೆ ನೌಕರಿಗಳನ್ನ ಏನ್ ಮಾಡ್ತಾರೆ, ನೌಕರಿಗೆ ಹೋಗುವಂತ ಅವಕಾಶ ಇಲ್ಲ. ಶಕ್ತಿ ಯೋಜನೆಯಲ್ಲಿ ಓಡಾಡುವಂತ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಇವತ್ತು ಮೊನ್ನೆ ಹಾವೇರಿಯಲ್ಲಿ ಒಂದು ಬೇಕಾದ್ರೆ ಒಂದು ವಿಡಿಯೋ ಇದೆ, ನಿಮಗೆ ತೋರಿಸ್ತೀನಿ. ಆ ಮಹಿಳೆ ಪಾಪ ಹೋಗಿದ್ದಾಳೆ, ಇವತ್ತು ಇದೇ ಅಂದ್ಮೇಲೆ ನಾವು ಹೋಗೋದು, ಆ ಯೋಜನೆಗಳನ್ನ ಸಮರ್ಪಕ ತಗೊಂಡು ಇವತ್ತು ಎರಡು ಇವತ್ತು ಬಸ್ಸು ಆಕೆ ಕಾಲ್ ಮೇಲೆ ಹತ್ತಿ ಇವತ್ತು ಎರಡು ಎಂಪ್ಯುಟೇಷನ್ ಆಗಿದೆ. ಇವತ್ತು ಕಿಮ್ಸ್ ಅಲ್ಲೇ ಆ ಮಹಿಳೆ ತಗೊಂಡಿದ್ದ. ತುಂಬಾ ಬಡ ಕುಟುಂಬದಿಂದಲೇ ಇರುವಂತ ಇರುವಂತ ಇಂಥ ಅನಾಹುತಗಳು. ಆಮೇಲೆ ಒಬ್ಬ ಆ.
ಲಕ್ಷ್ಮೇಶ್ವರ ಮುಂಡರಗಿ ತಾಲೂಕಿನ ಇರೋ ಹುಡುಗ ಇವತ್ತು ಒಬ್ಬ ವಿದ್ಯಾರ್ಥಿನಿ ಸಾವಾಗಿದೆ. ಹಾವೇರಿಯಲ್ಲಿ ಹಾನಗಲ್ ತಾಲೂಕಿಂತ ಮೊದಲೇ ಈ ಶಕ್ತಿ ಯೋಜನೆ ಜಾರಿಗೆ ಆದ ನಂತರನ ಒಂದು ಒಂದ್ ಜಿಲ್ಲಾದ್ ಮಾತ್ರ ಹೇಳೋದು, ಒಂದು ಒಂದು ವಿದ್ಯಾರ್ಥಿನಿ ಸಾವಾಯ್ತು ಇವತ್ತು. ಹೀಗೆ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ತಗೊಂಡು ಹೋದಾಗನು ಕೂಡ ಇದರಿಂದ ಎಷ್ಟು ಅನಾಹುತಗಳಾಗಿದ್ದಾವ ಅನ್ನೋದನ್ನು ಕೂಡ ನಾವು ಇವತ್ತೇ ಸರ್ಕಾರವನ್ನು ಎಚ್ಚರಿಸಬೇಕಾಗಿದೆ. ಮುಖ್ಯವಾಗಿ ಇವನ್ನೆಲ್ಲವನ್ನು ಖಂಡಿಸಿ ನಾವು ಇಡೀ ರಾಜ್ಯದ ಮಹಿಳೆಯರು ಇವತ್ತು ಅವತ್ತು ಸೋಮವಾರ ದಿನ ಇಲ್ಲಿ ನಾವು ಮಾಲಿನಿ ಸಿಟಿ ಯಡಿಯೂರಪ್ಪ ಮಾರ್ಗದೊಳಗೆ ಸೇರಿ ಸುವರ್ಣಸೌಧವನ್ನ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಎಲ್ಲರ ಇವತ್ತು ನಮ್ಮ ಆ ಸುಭಾಷ್ ಪಾಟೀಲ್ ನಮ್ಮ ಅಧ್ಯಕ್ಷರಿದ್ದಾರೆ. ನಮ್ಮ ಇಲ್ಲ ಎರಡು ಜಿಲ್ಲಾದು ಮಹಿಳಾ ಮೋರ್ಚಾ ಈ ಬೆಳಗಾವಿ ಗ್ರಾಮಾಂತರ ಮತ್ತು ಬೆಳಗಾವಿ ಸಿಟಿ ಅವರು ಅಧ್ಯಕ್ಷ ಇದ್ದಾರೆ. ನಮ್ಮ ಇಲ್ಲಿ ನಮ್ಮ ಮಹಿಳಾ ಮೋರ್ಚಾ ರಾಜ್ಯ ಪದಾಧಿಕಾರಿಗಳಿದ್ದಾರೆ, ಸೀನಿಯರ್ಸ್ ಎಲ್ಲ ನಾವು ಮುಖಂಡರ ಹತ್ರ, ಜೊಲ್ಲೆ ಮೇಡಮ್ ಎಲ್ಲ ಮುಖಂಡರ ಹತ್ರ ಬೃಹತ್ ಪತನೆ ಪ್ರತಿಭಟನೆಯನ್ನ ನಾವು ಹಮ್ಮಿಕೊತಾ ಇದ್ದೀವಿ.
ಎಷ್ಟು ಜನ ಭಾಗವಹಿಸ್ತಾರೆ?
ನಾವು ತಗೊಂಡೇ ತಗೋತಾ ಇದ್ದೀವಿ. ನಾವು
ಯಾವುದೇ ಪರಿಸ್ಥಿತಿಯಲ್ಲಿ ಜನಪದ ಅಂತಂದಾಗ ಜನರಿಗೆ ಅನುಕೂಲ ಆಗುತ್ತೆ, ಕೆಲವರಿಗೆ ಅನಾನುಕೂಲ ಆಗುತ್ತೆ. ಅನಾನುಕೂಲ ಹೋರಾಟ
ಅನಾನುಕೂಲಗಳಾದಾಗ ಅನಾನುಕೂಲ ಜೀವನಕ್ಕೆ ಅನಾನುಕೂಲಗಳ ಆಗ್ಬಾರ್ದು ಸರ್. ಇವತ್ತು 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 ಹೇಳ್ತೇನೆ, ನೀವು ಜೀವನಕ್ಕೆ ಅನಾನುಕೂಲಗಳು ಆಗ್ಬಾರ್ದು.
ಅಲ್ಲಿ ಹೋರಾಟ
ಇವತ್ತು
ಬಿಜೆಪಿ ಮಹಿಳಾ ಪಕ್ಷ ಹೋರಾಟ ಮಾಡಿಕೊಂಡಿಲ್ಲ.
ಯಾಕೆ ಮಾಡಿಲ್ಲ ಸರ್? ನಾವು ಸುಮಾರು ಸತೆ ಮಾಡಿದ್ದೇವೆ ಇವತ್ತು ಹೋರಾಟಗಳನ್ನ, ಸುಮಾರು ಸತೆ ಮಾಡಿದ್ದೇವೆ ನಾವು. ನಮ್ಮ ನಿಮ್ಮಲ್ಲಿ ಇದನ್ನ ವಂಟಮೂರಿಯನ್ನ ಆಗಿರುವಂತ ಮಹಿಳೆ ದೌರ್ಜನ್ಯ ಖಂಡಿಸಿ ಹೋದ ವರ್ಷ ಮಾಡಿದ್ದೇವೆ.
ರಾಜ್ಯ ಪ್ರಧಾನ
ಪ್ರತಿ ಸತಿಯನ್ನು ಜಿಲ್ಲಾದ್ಯಂತ ನಾವು ಹೋರಾಟಗಳನ್ನ ಮಾಡ್ತಾ ಇದ್ವಿ. ಇವತ್ತು ಇಲ್ಲಿ ಸುವರ್ಣಸೌಧದಲ್ಲಿ ಇವತ್ತು ಅಧಿವೇಶನ ಸುವರ್ಣದಾಗ ಇಡೀ ರಾಜ್ಯದ ಮಹಿಳೆಯರು ಬಂದು ಭಾಗವಹಿಸುವಂತ ಬೃಹತ್ ಪಠಣೆಯನ್ನ ಮಾಡ್ತಾ ಇದ್ವಿ.
ಮೇಡಮ್, ಇವಾಗ
ನೀವು ಅಧಿವೇಶನ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಕ್ ಬಂದಿದ್ದೀರ ಅಷ್ಟೇ.
ಹಾಗೇನಿಲ್ಲ, ಅಧಿವೇಶನ ಸಂಬಂಧ ಅಂತ ಇಲ್ಲ. ಈಗ ಸರಣಿ ಸಾವಾಗಿರೋದು ಎಷ್ಟು ದಿನ ಆಯ್ತು ಬಳ್ಳಾರಿಯಲ್ಲಿ. ಅಲ್ಲಿ ಹೋಗಿ ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ನಾವು ಶ್ರೀರಾಮುಲು ಧರಣಿ ಕುತ್ಕೊಂಡಿದ್ರು. ನಮ್ಮ ಮಹಿಳಾ ಮೋರ್ಚಾ ಟೀಮ್ ಅಲ್ಲಿ ಹೋಗಿ ಭಾಗವಹಿಸಿ ನೆಕ್ಸ್ಟ್ ಇಲ್ಲಿ ಬಂದಿರೋದು, ಇಲ್ಲಿ ಇವತ್ತು ಹೋರಾಟ ಮಾಡ್ತಾ ಇರೋದು.
ಇಡೀ ಒಂದು ಬಿಜೆಪಿ ಮಹಿಳಾ ಪಕ್ಷ ಒಂದಿನ ಅಷ್ಟೇ ಬರಬೇಕು.
ಅಲ್ಲ, ನಾವು ಹೋಗಿ ಬಂದಾದ್ಮೇಲೆ ಇವತ್ತಿನ ಇಲ್ಲಿರು ಇನ್ನೂ ಒಂದು ಮುಖ್ಯವಾಗಿ ಮರ್ತಿದ್ದೇನೆ ಸರ್ ನಾನು. ಯಾಕಂದ್ರೆ ಇಲ್ಲಿ ಸಚಿವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇವತ್ತಿದ್ದಾರೆ. ಅವರು ಒಂದು ದಿನನಾದ್ರೂ ಬಳ್ಳಾರಿಗೆ ವಿಸಿಟ್ ಕೊಟ್ರ ಅಥವಾ ಇಲ್ಲಿ ಯಾವ್ದಾದ್ರು ಆಸ್ಪತ್ರೆಗಳಿಗೆ ವಿಸಿಟ್ ಕೊಟ್ರ ಅನ್ನೋದನ್ನ ನೋಡಿ ಸರ್ ತಾವು. ಇಲ್ಲಿ ಅವರು ಮುಖ್ಯವಾಗಿ ಇಲ್ಲಿಯವರೇ ಇದ್ದಾರಲ್ಲ.
ವಿಸಿಟ್ ಕೊಟ್ಟ ಮೇಲೆ ಅವ್ರು ವಿಸಿಟ್ ಕೊಡ್ತಾರೆ.
ಆ ನಾವು ಬಿಜೆಪಿ ವಿಸಿಟ್ ಕೊಟ್ಟಾದ್ಮೇಲೆ ವಿಸಿಟ್ ಕೊಡ್ತಾ ಇದ್ದಾರೆ.
ನೀವು ಸಚಿವರಿಗೆ ಏನಾದ್ರೂ ಭೇಟಿ ಆಗ್ತಾ ಇದ್ದಾರೆ ಈ ವಿಷಯ?
ನಾವು ಅವರ ಸಚಿವರನ್ನೇನು ಭೇಟಿಯಾಗೋ ಅವಶ್ಯಕತೆ ಇಲ್ಲ ಸರ್. ನಾವು ಸರ್ಕಾರದಿಂದ ನಾವು ಪ್ರತಿಭಟನೆ ಮಾಡಿ, ಸರ್ಕಾರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ನಾವು ಇದು ಕೊಡ್ತಾ ಇದೀವಿ ಅಷ್ಟೇ.
ಮೇಡಮ್, ಇವಾಗ ನೀವು ಯೋಜನೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕರ್ನಾಟಕದಲ್ಲಿ ಒಂದು ಅಪಸ ಅದರ ಬಗ್ಗೆ ಒಂದು ನೆಗೆಟಿವಿಟಿಯನ್ನ ನಾವು ಆದ್ರೆ ನಿಮ್ಮ ಆ, ರ- ಬೇರೆ ರಾಜ್ಯಗಳಲ್ಲಿ ನಿಮ್ಮ ಸರ್ಕಾರಗಳು ಅವೇ ಗ್ಯಾರಂಟಿಗಳನ್ನ ಆ, ಪ್ರಚಾರ ಮಾಡ್ತಾ ಇದ್ದಾರೆ.
ಅಲ್ಲ ಇಲ್ಲ, ಪ್ರಚಾರ ನಾವ್ ಹೇಳ್ತಾ ಇರೋದು ಜೀವಕ್ಕೆ ಹಾನಿ ಆಗುವಂತ ಯೋಜನೆ ಅಂದ್ರೆ ಇವ ನಾ ಕೊಡ್ತಾ ಇರೋದು ಶಕ್ತಿ ಯೋಜನೆ ಮಾಡಿದ್ರಲ್ಲ, ಬಸ್ ಫೆಸಿಲಿಟಿ ಜಾಸ್ತಿ ಮಾಡಿ ನಾವು ಕೇಳ್ತಾ ಇರೋದು ಅದು. ನೀವು ಯೋಜನೆಗಳು ನೀವು ಫ್ರೀ ಕೊಡ್ತಿದ್ದೀರಿ ಅಂದ್ಮೇಲೆ ಅದನ್ನ ವೈಜ್ಞಾನಿಕವಾಗಿ ಅದನ್ನ ಕರೆಕ್ಟ್ ಆಗಿ ಏನ್ ಬೇಕೋ ಅದ್ರ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡೋದಲ್ಲ, ನಾವು ಕೊಡ್ಬೇಕು ಆಗುತ್ತೆ ಅಂತ ರದ್ದು ಮಾಡೋದಲ್ಲ, ಅದನ್ನ ಇಟ್ಕೊಂಡು ಆ ಮಾನದಂಡದೊಳಗೆ ಇಟ್ಕೊಂಡು ನೀವು ಕೊಡಿ ಅಂತ ನಾವು ಕೇಳ್ತಾ ಇರೋದು. ಕೊಡೋ ತಪ್ಪಲ್ಲ, ನಾವು ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ ಇಲ್ಲಿ.
ಅನುಷ್ಠಾನದಲ್ಲಿ ಬದಲಾವಣೆಗಳು.
ಮನಸ್ಸು ಅನುಷ್ಠಾನದಲ್ಲಿ ಬದಲಾವಣೆ ಆಗ್ಬೇಕು. ನೀವು ಎಕನಾಮಿಕಲಿ ಪ್ಲಾನ್ ಮಾಡಿ ಇಟ್ಕೊಂಡು ನಾವು ಆ ಆ ಯೋಜನೆಗಳನ್ನು ತರಬೇಕು ಅಲ್ವಾ? ನೀವು ಬೇಕಿದ್ರೆ ಒಂದು ವಿಡಿಯೋ ಇದೆ ನಮ್ದು ಹಾ- ಹಾವೇರಿಯಲ್ಲಿ ಆದಂತ ಘಟನೆಗಳು, ತಾವು ನೋಡಿದಿರಿ ಅಂತ ಅನ್ಕೊಂಡಿದ್ದೀನಿ, ನೋಡಿ ಸರ್. ಯಾಕಂದ್ರೆ ಒಂದು ಜೀವನದ ಪ್ರಶ್ನೆ ಅದು. ಒಂದು ಯೋಜನೆಗಳು ಬರುತ್ತೆ ಹೋಗುತ್ತೆ, ಅದು ಬೇರೆ ವಿಚಾರ. ಅದು ಲೋಕಲ್ ಒಂದ್ ಒಂದು
ರಾಜ್ಯಾದ್ಯಂತ ಬಾಣಂತಿಯರ ಸಾವು ಮತ್ತು ಶಿಶು ಮರಣ ಈ ಸರ್ಕಾರ ಬಂದ ನಂತರ ಹೆಚ್ಚಾಗಿರುವುದರಿಂದ ಮತ್ತು ಆಸ್ಪತ್ರೆಗಳಲ್ಲಿ ಸರಿಯಾದ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ ಮತ್ತು ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ಲ. ಇದನ್ನೆಲ್ಲ ವಿರೋಧಿಸಿ ಹದಿನಾರನೇ ತಾರೀಕು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಯಡಿಯೂರಪ್ಪ ಮಾರ್ಗದಲ್ಲಿರ್ತಕ್ಕಂಥ ಮಾಲಿನಿ ಸಿಟಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಮಹಿಳಾ ಮೋರ್ಚಾದಿಂದ ಒಂದು ಬೃಹತ್ವಾದಂತಹ ಪ್ರತಿಭಟನೆಯನ್ನ ಮಾಡಿ ಸುವರ್ಣಸೌಧ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ನಮ್ಮ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪೇರೆಂಟ್ ಕೂಡ ರಾಜ್ಯದ ಬಿ ಎ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ಆ- ಅಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು ಕೂಡ ಭಾಗವಹಿಸ್ತಾರ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಚಲವಾದಿ ನಾರಾಯಣ ಸ್ವಾಮಿ ಅವರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಮತ್ತು ನಮ್ಮೆಲ್ಲ ಶಾಸಕರು, ಸಂಸದರು ಎಲ್ಲ ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸುವುದರಿಂದ ಮಾಧ್ಯಮ ಮಿತ್ರರು ತಮಗ ನಮಗ ಸಹಕಾರವನ್ನು ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಯಾಕಂದ್ರೆ ಅಧಿವೇಶನ ನಡೆಯುವುದರಿಂದ ಸರ್ಕಾರದ ಕಿವಿ ಹಿಂಡುವ ಕೆಲಸವನ್ನ ಇವತ್ತ ಸಮರ್ಪಕವಾಗಿ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.
ಅಧ್ಯಕ್ಷ ಅಧ್ಯಕ್ಷರೇ, ನೀವು ಮುತ್ತಿಗೆ ಹಾಕ್ತೀನಿ ಅಂತ ಅಂತ ಪ್ರತಿಭಟನೆ ಮಾಡ್ತಾರೆ, ಮುತ್ತಿಗೆ ಹಾಕ್ತಾರೆ.
ಸರ್ಕಾರದ ಪ್ರತಿಭಟನೆ ಮಾಡಿ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ.
ಹಾಗಾದ್ರೆ ನಿಮ್ ಕಡೆ ಎಲ್ಲ ತಯಾರಿನ ಮಾಡಿದ್ದೀರಾ ಅಂತ ಮುತ್ತಿಗೆ.
ಹೌದು, ಮುತ್ತಿಗೆ ಹಾಕ್ತೀವಿ.
ಮುತ್ತಿಗೆ ಹಾಕಕ್ಕೆ ಅವಕಾಶ ಇದೆ ಸರ್ ಕಾನೂನಲ್ಲಿ?
ಇದೆ ಅಲ್ಲ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೋದಲ್ಲ,
ಸರ್ ಈಗ
ಅಲ್ಲ, ಪ್ರತಿಭಟನೆ ಮಾಡ್ಬೋದು, ಮುತ್ತಿಗೆ ಹಾಕಕ್ಕೆ ಅವಕಾಶ ಇದೆ ಅಂತ.
ಮುತ್ತಿಗೆ ಹಾಕ್ಬೋದು. ಮತ್ತ ಸರ್ಕಾರದ ವಿರುದ್ಧ ಮತ್ತ ಸರ್ಕಾರದ ಯಾವುದು ಸಮರ್ಪಕವಾಗಿ ಕೆಲಸ ಮಾಡ್ತಾರೆ ಅಂದ್ರೆ ಮತ್ತ ಜನ ಮತ್ತೆ ದಂಗೆ ಹೇಳ್ತಾರೆ ಸರ್ಕಾರದ ವಿರುದ್ಧ.
ಸರ್ ಈಗ ಬಾಣಂತಿ ಪಾಟೀಲ್ ಸರ್,
ಪ್ರತಿಪಕ್ಷವಾಗಿ ಅಲ್ಲಿ ಒಳಗಡೆನೆ ಸ- ಸದನದಲ್ಲೇ ಇರ್ತಾರಲ್ಲ ಸರ್, ಅವ್ರೇನು?
ಪ್ರತಿಪಕ್ಷವಾಗಿ ಮಾನ್ಯ ವಿರೋಧ ಪಕ್ಷದ ನಾಯಕರು, ನಮ್ಮ ರಾಜ್ಯಾಧ್ಯಕ್ಷರು ಹಾಸ್ಪಿಟಲ್ ವಿಸಿಟ್ ಮಾಡಿದಾರ, ಬಳ್ಳಾರಿಗೆ ಹೋಗಿ ವಿಸಿಟ್ ಮಾಡಿದಾರ. ಆದ್ರೂ ಕೂಡ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ.
ಅಲ್ಲ, ಒಳಗಿನವರು ಮಾಡ್ಬೋದಲ್ಲ, ಹೊರಗಡೆ ಹೋಗಿ ಮುತ್ತಿಗೆ ಹಾಕೋದ್ರಿಂದ ಏನಾಗುತ್ತೆ?
ಪಾಟೀಲ್ ಸರ್, ಸರ್ ಒಂದ್ ನಿಮಿಷ. ಸರ್, ಈಗ ಬಾಣಂತಿಯರ ಕುರಿತಾಗಿ ಸರ್ ಪ್ರೊಟೆಸ್ಟ್ ಮಾಡ್ತಾ ಇದ್ರೆ ಬೇರೆ ಬೇರೆ ವಿಷಯಗಳು
ಬಾಣಂತಿಯರ ಸಾವು ಮತ್ತು.
ಸರ್ ಈಗ.